ಸಿದ್ದರಾಮಯ್ಯ ಅವರ ಕಾನ್ಫಿಡೆನ್ಸ್ ಎಷ್ಟಿತ್ತು ಅಂದ್ರೆ ಒಂದ್ಸತಿ ಕೇಳಿಸ್ಕೊಂಡ್ಬಿಡೋಣಪ್ಪ.
ಅದೇ- ಅದೇ ಶಕ್ತಿ ಯೋಜನೆ ಅಂತ.
ಕಾನ್ಫಿಡೆನ್ಸ್ ನನಗೂ ಫ್ರೀ ಅಂದ್ರೆ B P L card holder ಅಲ್ಲದ ಸಿದ್ದರಾಮಯ್ಯನವ್ರಿಗೂ ಫ್ರೀ, ಎಷ್ಟು ಕಾನ್ಫಿಡೆನ್ಸ್ ಇತ್ತು ಅವತ್ ಮಾತಿನಲ್ಲಿ ಕೇಳಿಸ್ಕೊಳ್ಳೋಣ ಒಂದ್ಸತಿ.
ಹೇಳ್ರಪ್ಪ, ಹೇಳ್ರು.
ನನಗೂ ಫ್ರೀ, ನಿಮಗೂ ಫ್ರೀ, ಮಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ, ಎರಡು ನೂರು ಯೂನಿಟ್. ದಯಾನಂದ ನಿನಗೂ ಫ್ರೀ, ಎರಡು ಯೂನಿಟ್, ಎರಡು ಯೂನಿಟ್.
ಕಣ್ಮುಂದೆ ಉಪ್ಪಿಟ್ಟಿಟ್ಕೊಂಡು ನಾಳೆ ಒಬ್ಬಟ್ಟು ಸಿಗುತ್ತಾ ಅಂತ ಯೋಚನೆ ಮಾಡ್ತಾರಲ್ಲ, ಅವ್ರ ಲೈಫ್ ಎಲ್ಲ ಎಡವಟ್ಟೆ. <laughs> ಉಪ್ಪಿಟ್ಟು ಎಂಜಾಯ್ ಮಾಡಿ.
ಚುನಾವಣೆ ಆದ್ಮೇಲೆ ಹೆಂಗೆ ಬದಲಾಯಿತು ಸಿಚುಯೇಷನ್ ಅದನ್ನು ನೋಡ್ಬಿಡೋಣ ಅಲ್ಲ, ಪ್ಲೇ ಮಾಡಿ.
ನನ್ನ ತಾಯಂದಿರಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡ್ ಸಾವಿರ ರೂಪಾಯಿ ಮನೆ ಯಜಮಾನರಿಗೆ ತಲುಪ್ತಾ ಇದೆ, ಬರ್ತಾ ಇದೆ ಮಾ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಬರ್ತದೆ, ತಲೆ ಕೆಡಿಸ್ಕೋಬೇಡಿ, ಬರ್ತದೆ. ಒಂದ್ ತಿಂಗಳದ್ದು ಬಂದಿಲ್ಲ, ಅಷ್ಟೇ ಎರಡು ತಿಂಗಳದ್ದು ಬರ್ತದೆ ಈಗ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ನಟರಾಜ್ ಗೌಡ್ರ, ಅದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಭೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರೇ ಹೇಳಿರ್ತಕ್ಕಂಥದ್ದು.
ಮಹಿಳೆಯರು.
ಮಹಿಳೆಯರು ನಿಮ್ಮ ನೀವು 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 ಕರೆತಂದ ಕಾರ್ಯಕರ್ತರು ನಿಮ್ಮ ವಿರುದ್ಧವಾಗಿ ಹೇಳಿರ್ತಕ್ಕಂಥ ಮಾತು.
Free bus, sir. Mohan sir, free bus. ಪ್ರ- ಪ್ರದೀಪ್ ಜಿ, ಈ ರೀಲ್ಸ್ ಪ್ರಿಯರಿಗೆ ಗೊತ್ತಿರುತ್ತೆ, ಈ ಟ್ರಾನ್ಸ್ಫಾರ್ಮೇಶನ್ ವಿಡಿಯೋ ಬಿಫೋರ್ ಆಫ್ಟರ್ ಅಂತ ಹಾಕ್ತಾರೆ. ಹಿಂಗೆ ನಾವು ಹಾಕ್ಬೇಕು. ಬಿಫೋರ್ ಎಲೆಕ್ಷನ್ ಸಿದ್ದರಾಮಯ್ಯ ಅವ್ರ ಬೈಟು, ಆಫ್ಟರ್ ಎಲೆಕ್ಷನ್ ಡಿ ಕೆ ಶಿವಕುಮಾರ್ಗೆ ಇವತ್ತು ಆ, ಮಂಡ್ಯದಲ್ಲಿ ಆಗಿದ್ದ ಸಿಚುಯೇಷನ್.
ಬರೀ ಇಂಥದೆಯಾ?
See, ಈಗ ನೋಡಿ,
ನಿಮ್ಮಲ್ಲಿ ಹಣಕಾಸಿನ ವ್ಯತ್ಯಯ ಆಗಿದೆ.
ಹೌದು, ಹಣಕಾಸು ನಿರ್ವಹಣೆ ಚೆನ್ನಾಗಿ ಆಗ್ತಾ ಇದೆ.
ಹಣಕಾಸಿನ ದುಬ್ಬರ ಆಗಿದೆ. ಇವತ್ತು ಆರ್ಥಿಕ ಇಲಾಖೆ
ಹಣಕಾಸು ನಿರ್ವಹಣೆ ಚೆನ್ನಾಗಿ ಆಗ್ತಾ ಇದೆ.
ಎಲ್ಲಿ ಎಡವಟ್ಟು?
ಹಣಕಾಸು ನಿರ್ವಹಣೆ ಚೆನ್ನಾಗಿ ಆಗ್ತಾ ಇದೆ.
ಹಿರಿಯ
ಇನ್ನು
ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಅಲ್ಲ, ಗರೀಬಿ ಹಟವ ಅಂತ ಹೇಳಿ ಸಾವಿರದ ಒಂಬೈನೂರ ಐವತ್ತರಿಂದ ಇವತ್ತವರೆಗೂ ಹೇಳ್ತಾ ಇದ್ದಾರೆ.
ಅಲ್ಲ ರೀ, ಮೋದಿ ಭಾರತ್ ರೈಸ್, ಭಾರತ್ ರೈಸ್ ಅಂತ ಮಾಡಿದ್ರು ಮೋದಿ ಅವರು.
ಇವತ್ತು ಅವತ್ತಿನ ಇವತ್ತವರೆಗೂ
Where is Bharat rice? Bharat
right, ಮೂವತ್ತು ಸೆಕೆಂಡ್ ಟೈಮ್ ಹಾಕಿ, ಮೂವತ್ತು ಸೆಕೆಂಡ್, ಮೂವತ್ತೇ ಸೆಕೆಂಡ್.
ಇವೆಲ್ಲ ಡೋಂಗಿತನ ನಡೆಯಲ್ಲ ರೀ.
No comments, no comments.
ನಿಯಮಗಳನ್ನ ರೂ- ರೂ- ರೂಪಿಸುವಾಗ ಎದೆಗಾರಿಕೆ ತೋರಿಸ್ಬೇಕು. ಇದು ಶ್ರೀಮಂತರಿಗಿಲ್ಲ, ಇದು ಕಡು ಬಡವರಿಗೆ ಮಾತ್ರ ಅನ್ನೋದನ್ನ ಮಾಡಬೇಕಾಗಿತ್ತು. ಈಗ ಸಹಜವಾಗಿ ಅದೇ ಟ್ರ್ಯಾಕ್ಗೆ ಬಂದಿದ್ದಾರೆ ಇವರು.